ಶಾಸಕರು ದೆಹಲಿಗೆ ಹೋಗಲು ಸ್ವತಂತ್ರರು. ದೆಹಲಿಗೆ ತೆರಳಲಿರುವ ಶಾಸಕರು ಏನ್ ಹೇಳ್ತಾರೋ ಹೇಳ್ಕೊಳ್ಳಿ. ಸೊ ಫೈನಲಿ ಪಕ್ಷದ ಹೈಕಮಾಂಡ್ ತೀರ್ಮಾನವನ್ನ ಕೈಗೊಳ್ಳುತ್ತೆ. ಹೈಕಮಾಂಡ್ ಏನ್ ಹೇಳ್ತಾರೋ ಅದನ್ನು ಕೇಳಲು ನಾವು ಸಿದ್ಧ ಅಂತೇಳಿ. ಸೊ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ಫುಲ್ ಸ್ಟಾಪ್ ಇಡಬೇಕಾಗತ್ತೆ. ಸಿಎಂ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಸಿಎಂ Siddaramaiah ಅವರು ರಿಯಾಕ್ಟ್ ಮಾಡಿದ್ದಾರೆ. ಸೊ ಅಂತಿಮವಾಗಿ ಹೈಕಮಾಂಡ್ ನಾಯಕರು ಏನು ನಿರ್ಣಯವನ್ನ ತೆಗೆದುಕೊಳ್ತಾರೋ ಅದೇ ಫೈನಲ್. ಈಗಾಗಲೇ ಕೆಲವೊಂದಿಷ್ಟು ಶಾಸಕರು ದೆಹಲಿಗೆ ಹೋಗ್ತಿದ್ದಾರೆ, ಅಲ್ಲೇ ಠಿಕಾಣಿ ಹೂಡಿದ್ದಾರೆ, ಎಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರನ್ನ ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಸೊ ಅವ್ರಿಗೆ ಆದಂತಹ ಅವ್ರಿಗೆ ಫ್ರೀಡಮ್ ಇದೆ. ಸೊ ನಾವು ಅವರನ್ನ ಸ್ಟಾಪ್ ಮಾಡೋಕ್ಕಾಗತ್ತಾ? ಅವ್ರ ಇಷ್ಟ, ಅವ್ರು ಎಲ್ಲಾದ್ರೂ ಹೋಗ್ತಾರೆ, ಎಲ್ಲಾದ್ರೂ ಬರ್ತಾರೆ. ದೆಹಲಿಗೆ ತೆರಳಲಿರುವಂತಹ ಶಾಸಕರು ಏನ್ ಹೇಳ್ತಾರೋ ಹೇಳಿ. ಸಭೆ ಮಾಡ್ತಾರಾ? ಮಾಡ್ಲಿ. ಡಿನ್ನರ್ ಪಾರ್ಟಿ ಮಾಡ್ತಾರಾ? ಮಾಡ್ಲಿ, ಅವ್ರಿಷ್ಟ. ಸೊ ಶಾಸಕರು ದೆಹಲಿಗೆ ಹೋಗಲು ಸ್ವತಂತ್ರರು ಅಂತ ಹೇಳಿ ಸಿಎಂ Siddaramaiah ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಎಲ್ಲಾ ಗೊಂದಲಗಳು ಏನ್ ಕ್ರಿಯೇಟ್ ಆಗಿದಾವೆ ಈಗಾಗಲೇ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಗೊಂದಲಗಳು ಕ್ರಿಯೇಟ್ ಆಗ್ಬಿಟ್ಟಿದಾವೆ. ಅದನ್ನು ಯಾವ ರೀತಿ ಬಗೆಹರಿಸಬೇಕು ಅನ್ನೋದು ಈಗ ಹೈಕಮಾಂಡ್ಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಸೊ ಹಾಗಾಗಿ ಯಾರೆಲ್ಲ ಶಾಸಕರು ಹೋಗ್ತಿದ್ದಾರೆ ದೆಹಲಿಗೆ, ಸೊ ಅವರು ಹೋಗೋದಕ್ಕೆ ಸ್ವತಂತ್ರರು ಅಂತೇಳಿ ಸ್ವತಃ ಸಿಎಂ Siddaramaiah ಅವರು ಮಾತನಾಡಿದ್ದಾರೆ ಕಾವೇರಿ ನಿವಾಸದಲ್ಲಿ. ಬನ್ನಿ ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಂಡು ಬರೋಣ.
ಓಲಿ ಈಗ MLAಗಳು ಅವ್ರ ಸ್ವಾತಂತ್ರ್ಯ ಇರ್ತದೆ, ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು.
ನೀವು ಇದುವರೆಗೂ
But sir, set of MLAs also are appealing the High Command that you should put this matter to a rest because there's a confusion, sir.
No, by filing whatever they want to say, let them say to the high command. Ultimately, to put a full stop to this confusion, the high command has to take a decision. ಓಲಿ ಈಗ MLAಗಳು ಅವ್ರ ಸ್ವಾತಂತ್ರ್ಯ ಇರ್ತದೆ, ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು.
But sir, set of MLAs also are appealing the High Command that you should put this matter to a rest because there's a confusion, sir.
No, by filing whatever they want to say, let them say to the high command. Ultimately, to put a full stop to this confusion, the high command has to take a decision.